ನನ್ನ ಕವನದ ಶೀರ್ಷಿಕೆ ಮನದ ಹಂಬಲ. ಆ ರಾಧೆಗೂ ಈ ರಾಧೆಗೂ ಏನಿದೆ ವ್ಯತ್ಯಾಸವೆಂದು ಅರಿಯೇನಾ? ಆ ಕೃಷ್ಣನ ನೆನಪು ಕಾಡಿದೆ ಈ ರಾಧೆಯ ನೋವ ಮರೆಸಲು. ಬರಲಾರೆಯ ಒಂದಿರುಳು ಬೆಳದಿಂಗಳಿನಲಿ. ಜೀವದೊಡೆಯ ನೀನಾಗಿರುವಾಗ ಅಮೃತದ ಸವಿಸವಿದ ಲೇಖನಿ ಮರೆಯಲಾರದು ನಿನ್ನೊಂದಿಗೆ ಸಂಭಾಷಿಸಿದ ಮನವದು. ನಿಜ ಹೇಳುವೆ ನಲ್ಲ ಸಂಗಾತಿ ನೀನೆಂದು. ಕಂಗಳಿಗೆ ಅರಿಯದ ಚೇತನ ಮೂಡಿಸಿದೆ, ಹೃದಯದಲ್ಲಿ ಮಲ್ಲಿಗೆಯ ಬಳ್ಳಿ ಹಬ್ಬಿಸಿದೆ. ಕಿತ್ತು ಬಿಸಾಕಲು ಆಗದೆ ಬೆಳೆಸಿರುವೆ ಆ ಪ್ರೀತಿ ಬಳ್ಳಿಯನು. ನಿನ್ನ ಪೂಜೆ ಆರಾಧನೆಗೂ ಹೂವ ಬಳಸಿರುವೆ. ಯುಗದಾಚೆ ಜಗದಾಚೆಗೂ ಬಹು ಎತ್ತರದ ಪರಿಶುದ್ಧ ಪ್ರೇಮವದು, ಬಿಡಲಾರದ ಸ್ನೇಹ ಮಧುರ ಬಂಧ. ಸುಮ್ಮನಿರಲಾರದೆ ಚಡಪಡಿಸುತ್ತ ನಿನ್ನೆದೆಗೆ ಬರುವ ಸಾಹಸವ ಮಾಡುತ್ತಿದೆ. ಧನ್ಯವಾದಗಳು.